ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಭಾರತ ಎಂತಹ ಒಂದು ತಂತ್ರವನ್ನ ಹೆಣೆದಿದೆ ಅಂದ್ರೆ ಅಮೆರಿಕ ತನ್ನ ಬಲೆಗೆ ತಾನೇ ಬಿದ್ದಿದೆ. ವಾಟ್ಸಪ್ ಎಂಬ ಜಗತ್ತಿನ ರಾಜನ್ಗೆ ಸೆಡ್ಡು ಹೊಡೆಯೋಕೆ ನಮ್ಮದೇ ಆದ ಅರಟೆ ಎಂಬ ಆಪ್ ಹುಟ್ಕೊಂಡಿದ್ದಾದ್ರೂ ಹೇಗೆ? ಇದರ ಹಿಂದಿನ ಪ್ಲಾನ್ ಹೇಗಿತ್ತು? ಅಮೆರಿಕದ ತಂತ್ರಜ್ಞಾನದ ಸಾಮ್ರಾಜ್ಯಕ್ಕೆ ಭಾರತ ಕೊಟ್ಟಿರುವ ಈ ಚೆಕ್ಮೇಟ್ ಇದೆಯಲ್ಲ, ಇದರ ಕತೆ ಕೇಳಿದ್ರೆ ನೀವು ನಿಜಕ್ಕೂ ಶಾಕ್ ಆಗ್ತೀರಾ. ಬನ್ನಿ, ಈ ರೋಚಕ ಕಥೆಯನ್ನ ಒಂದೊಂದಾಗೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಒಂದು ಕ್ಷಣ ಯೋಚನೆ ಮಾಡಿ, ಇವತ್ತು ನಮ್ಮ ದೇಶದ ಎಷ್ಟೋ ಆಫೀಸ್ಗಳು ನಡೆಯೋದೇ ವಾಟ್ಸ್ಆಪ್ ಮೇಲೆ. ಸರ್ಕಾರದ ಮಂತ್ರಿಗಳು ಕೂಡ ತಮ್ಮ ಅಪ್ಡೇಟ್ ಕೊಡೋದು ವಾಟ್ಸ್ಆಪ್ ಗ್ರೂಪ್ಗಳಲ್ಲೇ. ಪ್ರೆಸ್ ಕಾನ್ಫರೆನ್ಸ್ ಮಾಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಸರ್ಕಾರ ಈಗ ಎಕ್ಸ್ ಅಂದ್ರೆ ಹಿಂದಿನ ಟ್ವಿಟರಲ್ಲೇ ಜಾಸ್ತಿ ಮಾತಾಡುತ್ತೆ. ಇದರ ಅರ್ಥ ಏನು? ನಾವು ಅಂದ್ರೆ ನೂರ ನಲವತ್ತು ಕೋಟಿ ಜನಸಂಖ್ಯೆಗಿರುವ ಈ ದೇಶ ಕೇವಲ ಅಮೆರಿಕದ ಆಪ್ಗಳ ಗ್ರಾಹಕರಾಗಿ ಉಳಿದು ಬಿಟ್ಟಿದ್ದೇವೆ. ಹೆಸರಿಗೆ ಮಾತ್ರ ನಾವು ಜಗತ್ತಿಗೆಲ್ಲ ಸಾಫ್ಟ್ವೇರ್ ಸೇವೆಯನ್ನ ಕೊಡ್ತೀವಿ. ನಮ್ಮ ಇಂಜಿನಿಯರ್ಗಳು ಜಗತ್ತಿನ ದೊಡ್ಡ ದೊಡ್ಡ ಕಂಪನಿಗಳನ್ನ ನಡೆಸ್ತಾರೆ ಅಂತ ಹೆಮ್ಮೆ ಪಡ್ತೀವಿ. ಆದ್ರೆ ನಮಗೆ ಅಂತ ನಮ್ಮದೇ ಆದ ಒಂದು ಸ್ವಂತ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಇಲ್ವಲ್ಲ ಅನ್ನೋ ಕೊರಗು ಎಲ್ರಿಗೂ ಇತ್ತು. ಈ ಭಾವನೆಗೆ ತುಪ್ಪ ಸುರಿದಿದ್ದು ಯಾವಾಗ ಗೊತ್ತಾ? ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಮ್ಮ ಹೆಚ್ ಒನ್ ಬಿ ವೀಸಾದ ಬಗ್ಗೆ ಕಠಿಣ ನಿಯಮಗಳನ್ನ ತಂದಾಗ, ನೀವು ಇಲ್ಲಿಗೆ ಬರೀ ಕೆಲಸ ಮಾಡೋಕೆ ಬರ್ತೀರಾ, ಅದಕ್ಕೂ ದುಡ್ಡು ಕೊಟ್ಟು ಬನ್ನಿ ಅನ್ನೋ ತರಹದ ಮಾತುಗಳು ಕೇಳಿ ಬಂದಾಗ ಭಾರತೀಯರ ಸ್ವಾಭಿಮಾನಕ್ಕೆ ದೊಡ್ಡ ಪೆಟ್ಟು ಬಿತ್ತು. ಅವಾಗಲೇ ಎಲ್ಲರ ಮನಸ್ಸಲ್ಲೂ ಒಂದು ಕಿಡಿ ಹೊತ್ಕೊಂಡಿದ್ದು, ಛೇ, ಏನೇ ಆಗ್ಲಿ ನಮಗೆ ಅಂತ ಒಂದು ಸ್ವಂತ ಸೋಷಿಯಲ್ ಮೀಡಿಯಾ ಬೇಕೇ ಬೇಕು, ಇದನ್ನ ಮಾಡೋಕೆ ನಮಗೆ ಸರ್ಕಾರ ಬೇಕಾಗಿಲ್ಲ, ನಮ್ಮಲ್ಲೇ ಯಾರಾದ್ರೂ ಮುಂದೆ ಬರಬೇಕು ಅನ್ನೋ ಕೂಗು ಶುರುವಾಗಿತ್ತು. ನೋಡಿ, ನಮ್ಮ ದೇಶದಲ್ಲಿ ಯಾವಾಗ್ಲೂ ಹೀಗೆ ಆಗೋದು. ಯಾವಾಗ ನೋಟ್ ಬ್ಯಾನ್ ಆಯ್ತೋ ಆ ಸಮಯದಲ್ಲಿ ಯು ಪಿ ಐ ಬಂತು. ಫೋನ್ ಪೇ, ಪೇಟಿಎಂನಂತಹ ನಮ್ಮದೇ ಆಪ್ಗಳು ಹುಟ್ಕೊಂಡು ಇಡೀ ಮಾರುಕಟ್ಟೆಯನ್ನೇ ಹಿಡಿದುಕೊಂಡ್ವು. ಅದೇ ರೀತಿ ವಾಟ್ಸಪ್ ಮತ್ತು ಇತರ ಅಮೆರಿಕನ್ ಕಂಪನಿಗಳ ಮೇಲೆ ಜನರಿಗೆ ಬೇಸರ ಹುಟ್ಟಿದಾಗ ಒಂದು ಪರ್ಯಾಯಕ್ಕಾಗಿ ಹುಡುಕಾಟ ಶುರುವಾಯಿತು. ಆಗ ಜನರ ಕಣ್ಣಿಗೆ ಬಿದ್ದಿದ್ದೇ Arattai ಆಪ್. ಇದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಪ್ಲೇಸ್ಟೋರಲ್ಲಿ ಇತ್ತು. ಆದ್ರೆ ಯಾರೂ ಅದನ್ನ ಗಮನಿಸಿರ್ಲಿಲ್ಲ. ಯಾಕಂದ್ರೆ ಅದನ್ನ ಪ್ರಚಾರ ಮಾಡೋಕೆ ನೋಡಿ ಇದು ಒಂದು ಒಳ್ಳೆಯ ಆಪ್ ಬಳಸಿ ಅಂತ ಹೇಳೋಕೆ ಯಾರಿಗಿರ್ಲಿಲ್ಲ. ನಮ್ಮ ಭಾರತದಲ್ಲಿ ಇದೊಂದು ದೊಡ್ಡ ಸಮಸ್ಯೆ ನೋಡಿ. ಯಾರಾದ್ರೂ ವೆಬ್ ಸೀರೀಸ್ ಚೆನ್ನಾಗಿದೆ ಅಂತ ಇಬ್ಬರು ಸ್ನೇಹಿತರು ಹೇಳಿದ್ರೆ ಸಾಕು, ನಾವು ಕೂಡಲೇ ಹೋಗಿ ನೋಡ್ತೀವಿ. ಅದೇ ತರ ಒಂದು ಬಜ್ ಕ್ರಿಯೇಟ್ ಆದ್ರೆ ಸಾಕು, ನಮ್ಮ ದೇಶದಲ್ಲಿ ಜೆ ಸಿ ಬಿ ಗುಂಡಿ ತೋಡಿಸ್ತಾ ಇದ್ರು ಜನ ನಿಂತು ನೋಡ್ತಾರಲ್ವಾ, ಹಾಗೆ ಈ ಅರಟೆ ಆ್ಯಪ್ಗೆ ಒಂದು ಸಣ್ಣ ತಳ್ಳು ಅಥವಾ ಪುಷ್ ಬೇಕಾಗಿತ್ತು. ಆ ಪುಷ್ ಸಿಕ್ಕಿದ್ದು ನಮ್ಮ ಭಾರತ ಸರ್ಕಾರದಿಂದಲೇ. ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಮತ್ತು I T ಸಚಿವ ಅಶ್ವಿನಿ ವೈಷ್ಣವ್ ಅವರು ಸ್ವದೇಶಿ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಅಭಿಯಾನವನ್ನೇ ಶುರು ಮಾಡಿದ್ರು. ಸ್ವದೇಶಿಯನ್ನ ಬಳಸಿ ದೇಶವನ್ನ ಉಳಿಸಿ ಅನ್ನೋ ಸಂದೇಶದ ಜೊತೆಗೆ ಧರ್ಮೇಂದ್ರ ಪ್ರಧಾನ್ ಅವರು Arattai ಆಪ್ ಬಗ್ಗೆ ಟ್ವೀಟ್ ಅನ್ನ ಮಾಡಿ ಇದು ನಮ್ಮದೇ ದೇಶದ ಮೆಸೆಂಜರ್ ಆಪ್ ಅಂತ ಘೋಷಣೆಯನ್ನ ಮಾಡಿದ್ರು. ಅಷ್ಟೇ, ಜನರಿಗೆ ಬೇಕಾಗಿದ್ದು ಅದೇ ಅಲ್ವಾ? ಒಂದು ಪರ್ಯಾಯ ಹುಡುಕ್ತಾ ಇದ್ದ ಜನರಿಗೆ ಸರ್ಕಾರದ ಕಡೆಗಿಂದಲೇ ಒಂದು ಶಿಫಾರಸು ಸಿಕ್ಕಾಗ ಏನಾಗುತ್ತೇಳಿ? ಅಲ್ಲಿಂದ ಅರಟೆ ಹೆಸರು ಎಲ್ಲೆಡೆ ಹರಿಯಲು ಶುರುವಾಯಿತು. ರಾತ್ರೋರಾತ್ರಿ ಈ ಆ್ಯಪ್ ಒಂದು ಸೆನ್ಸೇಷನ್ ಆಗ್ಬಿಡ್ತು. ಸರ್ಕಾರದ ಒಂದು ಟ್ವೀಟ್ನಿಂದ ಏನಾಯ್ತು ಗೊತ್ತಾ? ಜನರಿಗೆ ಕುತೂಹಲ ಹೆಚ್ಚಾಯ್ತು. ಏನಿದು ಅರಟೈ, ಯಾರ್ ಮಾಡಿದ್ದಾರೆ ಇದನ್ನ ಅಂತ ಹುಡ್ಕೋಕೆ ಶುರು ಮಾಡಿದ್ರು. ಆಗ ಹೊರಬಿದ್ದಿದ್ದೇ Zoho ಕಂಪನಿಯ ಹೆಸರು. ತಮಿಳುನಾಡಿನ SridharVembu ಅವರು ನಡೆಸ್ತಾ ಇರುವ ನಮ್ಮದೇ ದೇಶದ ಹೆಮ್ಮೆಯ ಕಂಪನಿಗಿದು. ಇದೇ Zoho ಕಂಪನಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಈ ಆಪ್ ಅನ್ನ ತಯಾರಿಸಿ ಪ್ಲೇಸ್ಟೋರ್ನಲ್ಲಿ ಇಟ್ಟಿತ್ತು. ಆದ್ರೆ ವಾಟ್ಸಾಪ್, ಟೆಲಿಗ್ರಾಮ್ ಅನ್ನ ಬಳಸ್ತಾ ಇದ್ದ ಜನರಿಗೆ ಇದರ ಬಗ್ಗೆ ಗಮನವೇ ಇರಲಿಲ್ಲ. ಸರ್ಕಾರಿ ಪುಷ್ ಸಿಕ್ಕಿದ್ದೇ ತಡ ಅರಟೈ ಡೌನ್ಲೋಡ್ಗಳ ಸಂಖ್ಯೆ ರಾಕೆಟ್ ವೇಗದಲ್ಲಿ ಏರ್ತು. ದಿನಕ್ಕೆ ಬರೋಬ್ಬರಿ ಮೂರುವರೆ ಲಕ್ಷ ಡೌನ್ಲೋಡ್ಗಳು. ಈ ವೇಗವನ್ನ ನೋಡಿದ ಜನ ಏನಿದು ವಾಟ್ಸಪ್ ಅನ್ನೇ ಹಿಂದಕ್ಕೆ ಬಿಡುತ್ತಾ ಅಂತ ಮಾತಾಡಿಕೊಳ್ಳಕ್ಕೆ ಶುರು ಮಾಡಿದ್ರು. ಆಪ್ ಸ್ಟೋರ್ ಮತ್ತು ಪ್ಲೇಸ್ಟೋರ್ನಲ್ಲಿ ಕಮ್ಯುನಿಕೇಷನ್ ವಿಭಾಗದಲ್ಲಿ ವಾಟ್ಸಪ್ ಅನ್ನೇ ಹಿಂದಿಕ್ಕಿ ನಂಬರ್ ಒನ್ ಸ್ಥಾನಕ್ಕೆ ಬಂದು ನಿಲ್ತು. ಐದು ಮಿಲಿಯನ್ಗಿಂತ ಅಂದ್ರೆ ಐವತ್ತು ಲಕ್ಷಕ್ಕೂ ಹೆಚ್ಚು ಡೌನ್ಲೋಡ್ಗಳು, four point eight star rating ಜೊತೆಗೆ ಅರಟೈ ಮುನ್ನುಗ್ಗಲು ಆರಂಭಿಸಿತು. ಆದ್ರೆ ಈ ಯಶಸ್ಸಿನ ಜೊತೆಗೆ ಕೆಲವು ಅನುಮಾನಗಳು ಸಹ ಹುಟ್ಕೊಂಡ್ವು. ಈ ಆಪ್ ಹೀಗೆಯೇ ಮುಂದುವರಿಯುತ್ತಾ ಅಥವಾ ಮೊದಲು ಬಂದಿದ್ದ ಚಿಂಗಾರಿ ಮೌಸ್ ಆಪ್ಗಳ ಹಾಗೆ ಕೆಲವೇ ದಿನಗಳಲ್ಲಿ ಸದ್ದು ಮಾಡಿ ಸುಮ್ಮನಾಗಿ ಬಿಡುತ್ತಾ ಅನ್ನೋ ಪ್ರಶ್ನೆಗಳು ಎಲ್ಲರ ಮನಸ್ಸಲ್ಲುಗಿತ್ತು. ನಾವು ಭಾರತೀಯರು ಜೋಶ್ನಲ್ಲಿ ಎಲ್ಲವನ್ನ ಶುರು ಮಾಡಿಬಿಡ್ತೀವಿ, ಆದ್ರೆ ಅದನ್ನ ಕೊನೆವರೆಗೂ ಕೊಂಡೊಯ್ಯುವಲ್ಲಿ ಸೋಲ್ತೀವಿ ಅನ್ನೋ ಭಯ ಎಲ್ರಿಗೂ ಇದೆ. ಮೈಕ್ರೋಮ್ಯಾಕ್ಸ್ ಫೋನ್ ಬಂದಾಗ ನಮ್ಮ ಭಾರತದ ಫೋನ್ ಅಂತ ಸ್ಟೇಟಸ್ ಅನ್ನ ಹಾಕಿದ್ವಿ. ಆದ್ರೆ ಕೊನೆಗೆ ಎಲ್ಲರ ಕೈ ಸೇರಿದ್ದು ಆಪಲ್ ಮತ್ತು ಸ್ಯಾಮ್ಸಂಗ್. ಈ ಬಾರಿಯೂ ಹಾಗೆಯೇ ಆಗ್ಬಿಡುತ್ತಾ? ಬನ್ನಿ ಈಗ ಅರಟೈ ಮತ್ತು ವಾಟ್ಸಾಪ್ ಈ ಎರಡೂ ಆಪ್ಗಳನ್ನ ಹೋಲಿಕೆಯನ್ನ ಮಾಡೋಣ. ವಾಟ್ಸಾಪ್ ಇದು ಅಮೆರಿಕದ ಮೆಟಾ ಕಂಪನಿಯ ಪ್ರಾಡಕ್ಟ್ ಆಗಿದೆ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲವೂ ಇವರದ್ದೇ. ಇದರ ಡೌನ್ಲೋಡ್ಗಳ ಸಂಖ್ಯೆ ಹತ್ತು ಬಿಲಿಯನ್ ಅಂದ್ರೆ ಒಂದು ಸಾವಿರ ಕೋಟಿಗೂ ಹೆಚ್ಚು. ಭಾರತದಲ್ಲೇ ಸುಮಾರು ಐವತ್ತು ಕೋಟಿ ಜನ ಬಳಕೆದಾರರಿದ್ದಾರೆ. ಇನ್ನು ಅರಟೈ ಇದು ಭಾರತದ Zoho ಕಂಪನಿಯ ಪ್ರಾಡಕ್ಟ್ ಆಗಿದೆ. ಇದರ ಡೌನ್ಲೋಡ್ಗಳ ಸಂಖ್ಯೆ ಈಗ ಐವತ್ತು ಲಕ್ಷವನ್ನ ದಾಟಿದೆ. ಎಲ್ಲಿಯ ಸಾವಿರ ಕೋಟಿ, ಎಲ್ಲಿಯ ಐವತ್ತು ಲಕ್ಷ, ಇದೇನು ಹೋಲಿಕೆ ಅಂತ ನೀವು ಕೇಳಬಹುದು. ನಿಜ, ಸಂಖ್ಯೆಯಲ್ಲಿ ದೊಡ್ಡ ಅಂತರವಿರಬಹುದು. ಆದರೆ ಪ್ರತಿಯೊಂದು ದೊಡ್ಡ ಪ್ರಮಾಣವೂ ಶುರುವಾಗೋದು ಒಂದು ಹೆಜ್ಜೆಗಿಂತ. ಒಂದು ಕಾಲದಲ್ಲಿ ನೋಕಿಯಾ ಮೊಬೈಲ್ ಮಾರುಕಟ್ಟೆಯ ರಾಜನಾಗಿತ್ತು. ಆಗ ಸ್ಯಾಮ್ಸಂಗ್, ಶಾಮಿ ಕಂಪನಿಗಳು ತಾವು ನೋಕಿಯಾವನ್ನ ಸೋಲಿಸ್ತೀವಿ ಅಂತ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಆದ್ರೆ ತಂತ್ರಜ್ಞಾನ ಬದಲಾದಾಗ ನೋಕಿಯಾ ಮಾರುಕಟ್ಟೆಗಿಂದಲೇ ಮಾಯವಾಗಿ ಹೋಯಿತು. ವಾಟ್ಸಪ್ ಅಂದಾಗ ತ್ರೀ ಜಿ ಇಂಟರ್ನೆಟ್ ಹೊಸದಾಗಿತ್ತು. ಎನ್ಕ್ರಿಪ್ಟೆಡ್ ಮೆಸೇಜ್ ಅನ್ನೋ ಫೀಚರ್ ಜನರಿಗೆ ದೊಡ್ಡ ವಿಷಯವಾಗಿತ್ತು. ಆದ್ರೆ ಕಾಲ ಕಳೆದಂತೆ ವಾಟ್ಸಪ್ ನಮ್ಮ ಡೇಟಾವನ್ನ ಮಾರ್ಕೊಂಡು ದುಡ್ಡು ಮಾಡೋಕೆ ಶುರು ಮಾಡ್ತು. ನಿಮಗೆ ಗೊತ್ತಿಲ್ಲದಂತೆ ನಿಮ್ಮ ಫೋನ್ ನಂಬರ್, ನಿಮ್ಮ ಇಷ್ಟ ಕಷ್ಟಗಳನ್ನ ಬೇರೆ ಬೇರೆ ಬ್ರ್ಯಾಂಡ್ಗಳಿಗೆ ಮಾರಾಟ ಮಾಡಲಾಗುತ್ತೆ. ನಿಮ್ಮ ಮೆಸೇಜ್ಗಳು ಸುರಕ್ಷಿತ ಅಂತ ಅವರು ಹೇಳ್ತಾರೆ. ಆದ್ರೆ ನಮ್ಮ ಫೋಟೋಗಳು, ನಮ್ಮ ಖಾಸಗಿ ಚಾಟ್ಗಳು ನಿಜವಾಗಿಯೂ ಸುರಕ್ಷಿತವೇ ಅನ್ನೋ ಅನುಮಾನ ಎಲ್ಲರಲ್ಲೂ ಹುಟ್ಟಿಕೊಂಡಿದೆ. ಇದೇ ಸಮಯದಲ್ಲಿ ಅರಟೈ ಜನರಿಗೆ ಎರಡು ಭರವಸೆಗಳನ್ನ ಕೊಟ್ಟಿದೆ. ನಿಮ್ಮ ಡೇಟಾವನ್ನ ನಾವು ಎಂದಿಗೂ ಮಾರಾಟವನ್ನ ಮಾಡೋದಿಲ್ಲ.
ಇದು ಸ್ವದೇಶಿ ಆ್ಯಪ್, ಹಾಗಾಗಿ ನಿಮ್ಮ ಡೇಟಾ ಭಾರತದಲ್ಲೇ ಅಂದ್ರೆ ನಮ್ಮದೇ ಡೇಟಾ ಸೆಂಟರ್ನಲ್ಲಿ ಸುರಕ್ಷಿತವಾಗಿರುತ್ತೆ. ಹಾಗಾದ್ರೆ ನೀವು ದುಡ್ಡನ್ನ ಹೇಗೆ ಮಾಡ್ತೀರಾ ಅನ್ನೋ ಪ್ರಶ್ನೆ ಬರುತ್ತೆ. ಅದಕ್ಕೆ ಅವರ ಉತ್ತರ ಹೇಗಿತ್ತು? ಭಾರತೀಯರು ದುಡಿದರೆ ಆ ಹಣ ಭಾರತದಲ್ಲೇ ಇರುತ್ತೆ. ಅಮೆರಿಕದವನು ಬಂದು ನಮ್ಮಿಂದ ದುಡ್ಡು ಮಾಡಿಕೊಂಡು ಹೋಗೋದಕ್ಕಿಂತ ನಮ್ಮವರೇ ಮಾಡಲಿ ಅನ್ನೋದು. ಈ ಭಾವನೆ ಈಗ ಭಾರತೀಯರಲ್ಲಿ ಬಲವಾಗ್ತಾಗಿದೆ. ಈಗ ಬರೋಣ ಅಸಲಿ ವಿಷಯಕ್ಕೆ. ಈ ಸ್ವದೇಶಿ ಜ್ವಾಲೆ ಇಷ್ಟು ದೊಡ್ಡದಾಗಿ ಹೊತ್ಕೊಳ್ಳೋಕೆ ಕಾರಣ ಏನು? ಇದರ ಹಿಂದೆ ಇರೋದೇ ಭಾರತದ ಮಾಸ್ಟರ್ ಸ್ಟ್ರೋಕ್. ಅಮೆರಿಕದ ಟ್ರಂಪ್ ಆಡಳಿತದಲ್ಲಿ ಪೀಟರ್ ನವಾರೋ ಎಂಬ ಅಧಿಕಾರಿಯಿದ್ದಾನೆ. ಅವನು ಭಾರತದ ಬಗ್ಗೆ ಬಹಳ ಕೆಟ್ಟದಾಗಿ ಮಾತನಾಡಿದ್ದಾನೆ. ಭಾರತ ಯಾಕೆ ರಷ್ಯಾದಿಂದ ತೈಲ ಖರೀದಿಸುತ್ತೆ, ನಾವು ಅವರ ಮೇಲೆ ನಿರ್ಬಂಧವನ್ನ ಹಾಕ್ತೀವಿ ಅಂತೆಲ್ಲ ಬೆದರಿಕೆಯನ್ನ ಹಾಕಿದ್ದ. ಈ ನವಾರೋನ ಪ್ರತಿಯೊಂದು ಹೇಳಿಕೆಯು ಭಾರತದ ಮಾಧ್ಯಮಗಳಲ್ಲಿ ದೊಡ್ಡ ಸುದ್ದಿಯಾಗಿತ್ತು. ಅಲ್ಲಿ ಕೂತು ಒಬ್ಬ ವ್ಯಕ್ತಿ ನಮ್ಮ ದೇಶಕ್ಕೆ ಜ್ಞಾನ ಹೇಳೋದನ್ನ ನೋಡಿ ಭಾರತೀಯರಿಗೆ ಸಿಟ್ಟು ಬಂತು. ನಮ್ಮನ್ನ ನಿಯಂತ್ರಿಸಲು ಅವನ್ಯಾರು, ನಮ್ಮದೇ ಒಂದು ಸೋಷಿಯಲ್ ಮೀಡಿಯಾ ಇರಬೇಕು ಅನ್ನೋ ಭಾವನೆ ಇನ್ನಷ್ಟು ಬಲವಾಯಿತು. ನೋಡಿ, ಅಮೆರಿಕ ನಮ್ಮ ಮೇಲೆ ಒತ್ತಡ ಹೇರಲು ಪ್ರಯತ್ನವನ್ನ ಪಡ್ತು. ಆದ್ರೆ ಅದೇ ಒತ್ತಡ ನಮಗೆ ನಮ್ಮದೇ ಆದ ಒಂದು ಅಸ್ತ್ರವನ್ನ ತಯಾರಿಸಲು ಪ್ರೇರಣೆಯನ್ನ ನೀಡಿತು. ಅಮೆರಿಕದ ಈ ದುರಹಂಕಾರವೇ ಅರಟೈಯಂತಹ ಆಪ್ಗಳಿಗೆ ಒಂದು ವೇದಿಕೆಯನ್ನ ಸಿದ್ಧಪಡಿಸಿಕೊಡ್ತು. ಅದಕ್ಕೆ ಸರಿಯಾಗಿ ನಮ್ಮ ಸರ್ಕಾರ ಕೂಡ ಸ್ವದೇಶಿ ಮಂತ್ರವನ್ನ ಜಪಿಸಿ ಅರಟೈಯನ್ನ ಪ್ರಮೋಟ್ ಮಾಡ್ತು. ಅಮೆರಿಕ ತಾನೇ ತೋಡಿದ ಹಳ್ಳಕ್ಕೆ ತಾನೇ ಬಿದ್ದಿದ್ದು ಅಂದ್ರೆ ಇದೆ. ಸರಿ, ದೇಶ ಪ್ರೇಮ, ಸ್ವದೇಶಿ ಎಲ್ಲವೂ ಸರಿ. ಆದ್ರೆ ಒಂದು ಆ್ಯಪ್ ಯಶಸ್ವಿಯಾಗಬೇಕು ಅಂದ್ರೆ ಅದರಲ್ಲಿ ಏನಾದ್ರೂ ವಿಶೇಷತೆ ಇರಬೇಕು ಅಲ್ವಾ? ಅರಟೈಯಲ್ಲಿ ವಾಟ್ಸಪ್ಗಿಂತಲೂ ಉತ್ತಮವಾದ ಕೆಲವು ಫೀಚರ್ಸ್ಗಳಿವೆ. ಮೊದಲನೇದು ಟಿವಿ ಕಾಸ್ಟಿಂಗ್. ಇದು ಅತ್ಯಂತ ವಿಶಿಷ್ಟವಾದಂತಹ ಫೀಚರ್. ನಿಮ್ಮ ಗ್ರೂಪ್ ಮೀಟಿಂಗ್ಗಳನ್ನ ನೀವು ನೇರವಾಗಿ ನಿಮ್ಮ ಸ್ಮಾರ್ಟ್ ಟಿವಿಯಲ್ಲಿ ನೋಡಬಹುದು. ವಾಟ್ಸಪ್ನಲ್ಲಿ ಈ ಸೌಲಭ್ಯ ಇಲ್ಲ. ಇನ್ನು till I reach live location. ವಾಟ್ಸಪ್ನಲ್ಲಿ ನಾವು ಲೈವ್ ಲೊಕೇಶನ್ ಶೇರ್ ಮಾಡಿದ್ರೆ ಹದಿನೈದು ನಿಮಿಷ, ಒಂದು ಗಂಟೆ, ಎಂಟು ಗಂಟೆ ಹೀಗೆ ಸಮಯ ನಿಗದಿಪಡಿಸಬೇಕು. ಆದರೆ ಅರಟೈಯಲ್ಲಿ ಟಿಲ್ I reach ಅನ್ನೋ ಆಯ್ಕೆ ಇದೆ. ಅಂದ್ರೆ ನೀವು ನಿಮ್ಮ ಸ್ಥಳವನ್ನ ತಲುಪಿದ ತಕ್ಷಣ ಲೊಕೇಶನ್ ಶೇರಿಂಗ್ ತಾನಾಗಿಯೇ ನಿಂತು ಹೋಗುತ್ತೆ. ಇನ್ನು ಸಿಂಗಲ್ ಮ್ಯಾಪ್ ಲೊಕೇಶನ್ ಎಂಬ ಫೀಚರ್ ಕೂಡ ಇದೆ. ಒಂದು ಗ್ರೂಪ್ನಲ್ಲಿರುವ ಎಲ್ಲರೂ ತಮ್ಮ ಲೊಕೇಶನ್ ಅನ್ನ ಶೇರ್ ಮಾಡಿದ್ರೆ ಎಲ್ಲರ ಲೊಕೇಶನ್ಗಳನ್ನು ಒಂದೇ ಮ್ಯಾಪ್ ಮೇಲೆ ನೋಡಬಹುದು. ಸ್ನೇಹಿತರೆಲ್ಲರೂ ಎಲ್ಲಿದ್ದಾರೆ ಅಂತ ಸುಲಭವಾಗಿ ತಿಳಿಬಹುದು. ಇದು ಟ್ರಿಪ್ ಪ್ಲಾನ್ ಮಾಡುವಾಗ ಬಹಳ ಉಪಯುಕ್ತವಾಗುತ್ತೆ. ಇನ್ನು ಹದಿನಾರು ಭಾರತೀಯ ಭಾಷೆಗಳಲ್ಲಿ ಇದು ಲಭ್ಯವಿದೆ. ಇದು ನಮ್ಮ ಜನರಿಗೆ ಇನ್ನಷ್ಟು ಹತ್ತಿರವಾಗಲು ಸಹಾಯವನ್ನು ಮಾಡುತ್ತೆ. ಈ ರೀತಿಯ ಹಲವು ಹೊಸ ಫೀಚರ್ಗಳಿಂದ ಅರಟೈ ಜನರ ಗಮನವನ್ನ ಸೆಳೆತಾಗಿದೆ. ಸ್ನೇಹಿತರೆ, ಎಲ್ಲದರ ಕೊನೆಯಲ್ಲಿ ಉಳಿಯುವ ಪ್ರಶ್ನೆ ಒಂದೇ, ಅರಟೈ ನಿಜವಾಗಿಯೂ ವಾಟ್ಸಪ್ ಅನ್ನ ಸೋಲಿಸಬಹುದೇ? ನೋಡಿ, ವಾಟ್ಸಪ್ ಈ ಹಂತಕ್ಕೆ ಬರಲು ಒಂದು ದಶಕಕ್ಕೂ ಹೆಚ್ಚು ಸಮಯವನ್ನ ತೆಗೆದುಕೊಂಡಿದೆ. ಅವರು ಇವತ್ತಿಗೂ ಪ್ರತಿದಿನ ತಮ್ಮನ್ನ ತಾವು ಅಪ್ಡೇಟ್ ಮಾಡ್ಕೊಳ್ತಾಗಿದ್ದಾರೆ. ಅವ್ರ ಜೊತೆ ಸ್ಪರ್ಧಿಸಬೇಕು ಅಂದ್ರೆ Zoho ಕಂಪನಿಗೆ ಮತ್ತು ಅರಟೈ ತಂಡ ಬಹಳಷ್ಟು ಸವಾಲುಗಳನ್ನ ಎದುರಿಸಬೇಕಾಗುತ್ತೆ. ಈಗ ಡೌನ್ಲೋಡ್ಗಳು ಹೆಚ್ಚಾಗಿದ್ದರಿಂದ ಒ ಟಿ ಪಿ ಬರಲು ತಡವಾಗ್ತಾಗಿದೆ, ಸರ್ವರ್ ಸಮಸ್ಯೆಗಳು ಕಾಣಿಸಿಕೊಳ್ತಾ ಇವೆ. ಇವೆಲ್ಲವನ್ನ ಅವರು ಬೇಗ ಸರಿಪಡಿಸಬೇಕಾಗುತ್ತೆ. ಆದರೆ ಒಂದು ಮಾತಂತೂ ನಿಜ, ಅವರು ಬದ್ಧತೆಯಿಂದ ಸ್ಥಿರವಾಗಿ ನಿಂತ್ರೆ ಖಂಡಿತವಾಗಿಯೂ ಭವಿಷ್ಯದಲ್ಲಿ ಭಾರತವು ಕೂಡ ಚೀನಾದಲ್ಲಿ ಹೇಗೆ ಅವರದ್ದೇ ಆದ ಸೋಷಿಯಲ್ ಮೀಡಿಯಾ ಇದೆಯೋ ಹಾಗೆಯೇ ಭಾರತದಲ್ಲೂ ನಮ್ಮದೇ ಆದ ಸೋಷಿಯಲ್ ಮೀಡಿಯಾ ಇದೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಬಹುದು. ಆ ದಿನ ಬಂದಾಗ ಅದರ ಪ್ರಮುಖ ಹೆಸರು ಅರಟೈ ಆಗಿರಲಿದೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನೀವು ಅರಟೈ ಆಪ್ ಅನ್ನ ಡೌನ್ಲೋಡ್ ಮಾಡಿದ್ದೀರಾ? ಇದು ವಾಟ್ಸ್ಆಪ್ಗೆ ಪರ್ಯಾಯವಾಗಬಲ್ಲದಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.